ಸರ್, ತುಂಬಾ ಚೆನ್ನಾಗಿದೆ ಫಿಲಮು. ಹೊಸಬ್ರು ಬರ್ತಾ ಇದ್ದಾರೆ, ಬೆಳಿಬೇಕು ಇವರು. ಇನ್ನೂ ಇನ್ನೂ ಚೆನ್ನಾಗಿ ಓಡ್ಲಿ, 100 ಡೇಸ್ ಓಡ್ಲಿ. ತುಂಬಾ ಚೆನ್ನಾಗಿದೆ ಫಿಲಮ್ ಮಾತ್ರ.
ಚೆನ್ನಾಗಿದೆ ಸರ್, ಸೂಪರ್.
ಚೆನ್ನಾಗಿದೆ.
ಸೂಪರ್ ಆಗಿದೆ.
ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ ತುಂಬ ಚೆನ್ನಾಗಿದೆ.
ಶೇಖರ್ ಅವರು ಪ್ರಯತ್ನ, ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಅಂದ್ರೆ ಅಭಿಮಾನಿ ಒಬ್ರು ಸಿನಿಮಾ ಮಾಡಿದ್ರೆ ಹೇಗಿರುತ್ತೆ ಆಗಿದೆ, ಒಳ್ಳೇದಾಗಿದೆ.
ಸಿನಿಮಾ ಸರ್, ಒಬ್ಬ ಅಭಿಮಾನಿಗಳು ಎಷ್ಟು ಸ್ಟಾರ್ಸ್ಗಳನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉತ್ತುಂಗ ಅನ್ಸುತ್ತೆ ನನಗೇನೋ. ಅಭಿಮಾನಿಗಳೇ ಅವರವರೇನೋ ಹಾಕೊಂಡು ಮಾಡಿರೋದಂಗಿರೋದು, ಎಷ್ಟು ಪ್ರೀತಿಯಿಂದ ಮಾಡಿದಂತೆ ಮುಗ್ಧವಾಗಿ ಅಷ್ಟೇ ಅಚ್ಚುಕಟ್ಟಾಗಿ ಎರಡು ಸಾಂಗು, ಒಂದು ರಾಜಕೃಷ್ಣ ಅವರ ಹಾಡಿರ್ಬೇಕು ಅದು, ಮತ್ತೆ ಇನ್ನೊಂದು ಕೊನೆ ಬರುತ್ತೆ ಅಣ್ಣ ಅಂತ ಆ ಮೆಸೇಜ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ ರೀ. ಒಂದು ಇನ್ನೋಸೆಂಟ್ ಆಗಿ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿದ್ದಾರೆ. ಸ್ಟೋರಿ ಇದೆ, ಸ್ವಲ್ಪ ಅದೇ ಇನ್ನು ಸ್ವಲ್ಪ ಆ್ಯಕ್ಟಿಂಗು ಅಂತದೆಲ್ಲ ಇದೆ, ಆದರೆ ಬೋರ್ ಹೊಡ್ಸಲ್ಲ. ನಾವು ಟೆಕ್ನಿಷಿಯನ್ ಅಂದರೆ ನಾವು ಹೊರಗಡೆ ಸಿನಿಮಾಗಳೆಲ್ಲ ನಾವು ಮಾಡ್ತಿರೋದು, ಅದನ್ನ ನೋಡಿದ್ರೆ ಬಂದೆ, ನಾನು ಯಾರು ಅಂತ ಗೊತ್ತಿಲ್ಲ, ಈ ಸ್ನೇಹಿತ ದೇವರೇ ಗೊತ್ತಿಲ್ಲ, ಕರುನಾಡ ಕಣ್ಮಣಿ ಜೊತೆ ಏನು ಮಾಡಿದ್ದಾರೆ ಅಣ್ಣವ್ರ ಬಗ್ಗೆ ಅಂತ ಬಂದೆ. ಒಂದು ಇನ್ನೋಸೆಂಟ್ ಒಬ್ಬ ಅಭಿಮಾನಿಗಳು ಹೇಗೆ ಇಷ್ಟೊಂದು ಪ್ರೀತಿ ತೋರಿಸ್ತಾರ, ಆಮೇಲೆ ಆ ನಟರಿಗಿರುವಂಥ ಜವಾಬ್ದಾರಿಗಳು, ಇವತ್ತು ಆ ಒಂದು ಯಾರೇ ಸ್ಟಾರ್ಸ್ ಆಗಿರ್ಬೋದು ಸರ್, ಅವರು ತಮ್ಮ ಅಭಿಮಾನಿಗಳಿಗೆ ಇವತ್ತು ಎಲ್ಲ ಸ್ಟಾರ್ಸ್ಗಳು ಅವರು ತೋರಿಸ್ತಾ ಇರುವಂಥ ಪ್ರೀತಿ ಇದೆಯಲ್ಲ, ಹ್ಯಾಟ್ಸ್ ಆಫ್. ಒಂದು ಸ್ವಚ್ಛವಾಗಿದೆ, ಎಲ್ಲ ನೋಡ್ಬೇಕು, ಇಂಥ ಅಭಿಮಾನಿಗಳಿಗೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಹೇಳ್ತೀನಿ ನಾನು.
ಚೆನ್ನಾಗಿದೆ ಪಿಕ್ಚರ್ ಪೂರ್ತಿ ನೋಡ್ಬೇಕು, ಎಲ್ಲಾರು ನೋಡಿದ್ರೆ ಅರ್ಥ ಆಗೋದು. ಅಭಿಮಾನಿಗಳು ನೋಡಿದ್ರೇನೆ ಕನ್ನಡ ಪಿಕ್ಚರು ರಾಜ್ಕುಮಾರ್ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಚೆನ್ನಾಗಿದೆ ಪಿಕ್ಚರ್.
ಸಿನಿಮಾ.
ಅಣ್ಣವ್ರ ಬಗ್ಗೆ, ಅಣ್ಣವ್ರ ಅಭಿಮಾನಿಗಳ ಬಗ್ಗೆ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿದೆ.
ನಮ್ಮವರು ಎಂಕರೇಜ್ ಮಾಡ್ಬೇಕು ಹೊಸಬ್ರು. ಯಾರು ಅನ್ಸೋದಿಲ್ಲ, ಹೊಸಬ್ರು ಆಕ್ಟಿಂಗ್ ಮಾಡಿದ್ದಾರೆ ಅನ್ಸೋದಿಲ್ಲ. ತುಂಬಾ ಚೆನ್ನಾಗಿದೆ, ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು.
ಅವಾಗೆಲ್ಲ ರಾಜ್ಕುಮಾರ್ ಪಿಕ್ಚರ್ಗಳು ನಾವೆಲ್ಲ ನೋಡಿದೀವಿ, ನೋಡದೆ ಬಿಟ್ಟಿಲ್ಲ. 73 ವರ್ಷ ರಾಜ್ಕುಮಾರ್ ಪಿಕ್ಚರ್ ನೋಡಿದೀವಿ. ಆದ್ರಿಂದ ಇವಾಗ ರಾಜ್ಕುಮಾರ್ ಪಿಕ್ಚರ್ ನೋಡ್ದಂಗೆ ಆಯ್ತು. ಹಾಡುಗಳು, ಪಿಕ್ಚರ್ ಎಲ್ಲ ತುಂಬಾ ಸೂಪರ್ ಆಗಿದೆ. ರಾಜಕುಮಾರ್ ಅಭಿಮಾನಿಗಳು 100 ದಿವಸ ಓಡೋಂಗ್ ಮಾಡ್ಲಿ ಅಂತ ನಾವೆಲ್ಲ ಹೇಳ್ತೀವಿ. ರಾಜ್ಕುಮಾರ್ಗೆ ಜೈ.
ತುಂಬಾ ಚೆನ್ನಾಗಿದೆ. ಒಬ್ಬ ರಾಜ್ಕುಮಾರ್ ಅಭಿಮಾನಿ ಇಷ್ಟು ಚೆನ್ನಾಗಿ ಫಿಲಿಂ ಮಾಡಿದ್ದಾರೆ. ರಾಜ್ಕುಮಾರ್ ಒಬ್ಬ ಅಭಿಮಾನಿಗಳು ನೋಡ್ಬೇಕು. ಅವ್ರು ನನ್ನ ಸ್ನೇಹಿತ, ಅದರಿಂದಲೇ ಒಳ್ಳೆ ಅಭಿಮಾನದಿಂದ ಹೇಳ್ತಾ ಇದ್ದೀನಿ. ಫಿಲಿಂ ಮಾತ್ರ ತುಂಬಾ ಚೆನ್ನಾಗೈತೆ. ಎಲ್ಲ ಫ್ಯಾಮಿಲಿಗಳು ಸಮೇತ ಬಂದು ನೋಡ್ಬೋದು. ಅಷ್ಟು ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಕನ್ನಡದ ಕಲಾ ರಸಿಕರು, ರಾಜ್ ಅಭಿಮಾನಿಗಳು ಯಾರ್ಯಾರು ಇದ್ದೀರೋ ದಯವಿಟ್ಟು ಎಲ್ಲ ಬಂದು ಪಿಕ್ಚರ್ ನೋಡಿ ಪ್ರೋತ್ಸಾಹಿಸ್ಬೇಕಾಗಿ ಕೇಳ್ಕೊತೀನಿ. ಫಿಲಿಂ ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಸಮೇತ ನೋಡ್ಬೋದು.
ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೂ ನಿಮ್ಮ ರಾಜ್ಕುಮಾರ್ ಅಭಿಮಾನಿಯ ನಮಸ್ಕಾರ. ಇದು ಕರುನಾಡ ಕಣ್ಮಣಿ ಅನ್ನೋ ಚಿತ್ರ. ಇದು ಚಿತ್ರ ಕೇವಲ ಚಿತ್ರಕ್ಕಾಗಿ ಇಟ್ಟ ಹೆಸರಲ್ಲ, ಇದು ಅಣ್ಣ ಅವ್ರನ್ನ ನೆನಪಿಸ್ಕೊಳ್ಳೋಕ್ಕಾಗಿ, ಅವರ ನಿರಂತರ ಜಪಕ್ಕಾಗಿ ಇಟ್ಟಿರುವಂತ ಹೆಸರು. ಇದು ಸಂಪೂರ್ಣವಾಗಿ ಅಭಿಮಾನಿಯ ಒಂದು ಸ್ವಂತ ಕತೆ. ಇದು ಯಾವುದೋ ಒಂದು ರೂಮಲ್ಲಿ ಕೂತು ಮಾಡದಂತ ಚಿತ್ರಕಥೆ ಅಲ್ಲ. ಇದು ಒಂದು ಹಳ್ಳಿಯಲ್ಲಿ ನಿಜವಾಗ್ಲೂ ನಡೆದಂತ ಒಂದು ಸತ್ಯವಾದ ಘಟನೆ. ಅದನ್ನ ಆಧಾರವಾಗಿ ಇಟ್ಕೊಂಡು ಮಹೇಶ್ ಎಲ್ ಕೋಲಾರ್ ಅವರು ಅದ್ಭುತವಾದ ಕತೆ, ಚಿತ್ರಕಥೆ, ಅವರ ಸತ್ಯ ಘಟನೆಯನ್ನೇ ತುಂಬಾ ಚೆನ್ನಾಗಿ ಹೆಣೆದು ತೆರೆಗೆ ತಂದಿದ್ದಾರೆ. ಇದು ಯಾವುದೇ ಸಂಕೋಚ ಇಲ್ಲದೆ ಪ್ರತಿಯೊಬ್ಬ ಅಭಿಮಾನಿಯು ಮತ್ತೆ ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಚಿತ್ರ ಇದು. ದಯವಿಟ್ಟು ಒಂದು ಅಪ್ಪಟ ಕನ್ನಡ ಸೊಗಡಿನ ಹಳ್ಳಿಯ ಬ್ಯಾಕ್ ಡ್ರಾಪ್ ಅಲ್ಲಿ ಬರುವಂತ ಚಿತ್ರ ಇದನ್ನು ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಕನ್ನಡದ ಅಭಿಮಾನಿಗಳು ಜೊತೆಗೆ ಅಣ್ಣವರ ಅಭಿಮಾನಿಗಳು ಅಂತ ಯಾರಿದ್ದಾರೆ ಅವರೆಲ್ಲ ಬಂದು ಈ ಸಿನಿಮಾ ನೋಡ್ಬೇಕು. ಅಣ್ಣವರ ಆರಾಧ್ಯ ದೈವದ ಎಲ್ಲ ಅಭಿಮಾನಿಗಳು ಈ ಚಿತ್ರದಲ್ಲಿ ಒಗ್ಗೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಇದಕ್ಕೆ ನಮಗ್ ಬೇಕಾಗಿರೋದು ಬರೀ 100 ರೂಪಾಯಿ ಅಷ್ಟೇ ನಿಮ್ಮಿಂದ. ಅಂದ್ರೆ ಸಾವಿರಾರು ರೂಪಾಯಿ ಕೊಟ್ಟು ಪರಭಾಷೆಯ ಚಿತ್ರಗಳನ್ನ ನೋಡ್ತೀರಾ, ತಪ್ಪು ಅಂತ ನಾನು ಹೇಳಲ್ಲ. ಬರೀ 100 ರೂಪಾಯಿ ಕೊಟ್ಟು ನಮ್ಮ ಚಿತ್ರಕ್ಕೆ ಬಂದು ಎಲ್ಲ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಈ ಚಿತ್ರ ನೋಡೋದ್ರಿಂದ ನಿಮ್ಗೆ ಒಂದು 70ರ 80ರ ದಶಕದ ಸಿನಿಮಾ ನಿಮಗೆ ನೆನಪಿನಲ್ಲಿ ಬರೋದು ಸತ್ಯ. ಇದರಲ್ಲಿ ಅಣ್ಣವರು ಪ್ರತ್ಯಕ್ಷವಾಗಿ ಅಲ್ಲದೆ ಹೋದ್ರು ಪರೋಕ್ಷವಾಗಿ ನಟಿಸಿದ್ದಾರೆ. ಅದು ಏನು ಅಂತ ನೀವು ಬಂದು ಚಿತ್ರಮಂದಿರಕ್ಕೆ ಬಂದು ನೋಡಿ. ಎಲ್ರಿಗೂ ನಮಸ್ಕಾರ.
ಕರುನಾಡ ಕಣ್ಮಣಿ ಚಿತ್ರದಲ್ಲಿ ಮೊದಲು ನನಗೆ ಮಹೇಶ್ ಸರ್ ಅವಕಾಶ ಕೊಟ್ಟಿದ್ದಕ್ಕೆ ಫಸ್ಟ್ ಅವ್ರಿಗೆ thanks ಹೇಳ್ತೀನಿ. ಯಾಕಂದ್ರೆ ನಾನೊಂದು ಹೀರೋಯಿನ್ ಆಗಿ ಮಾಡ್ತೀನಿ ಅಂತ ನನ್ ಕನ್ಸಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ. ಇದು ನನಗೆ ಕ್ಯಾರೆಕ್ಟರ್ ಕೊಟ್ಟು ಒಂದು 3 ತಿಂಗಳು ಬಿಟ್ಟು ಮತ್ತೆ ನನ್ನನ್ನೇ ಫಿಕ್ಸ್ ಮಾಡಿದ್ರು ಇದೇ ಕ್ಯಾರೆಕ್ಟರ್ಗೆ. ಅದೇನ್ ಅದೃಷ್ಟ ಇತ್ತು, ನಾನಂತೂ ಖುಷಿ ಪಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ರಾಜ್ ಅಭಿಮಾನಿ, ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಾಗಿ ಮೂವಿ ಅದ್ರಲ್ಲಿ ಆಕ್ಟಿಂಗ್ ಮಾಡಿದೀನಿ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಗಂಡನ್ಗೋಸ್ಕರ ಹೆಂಡತಿ, ಮಕ್ಕಳು, ತಂದೆ ತಾಯಿಗೋಸ್ಕರ ಮಕ್ಕಳು ಯಾವ ರೀತಿ ಕಷ್ಟ ಪಡ್ತಾರೆ ಅನ್ನೋದು ಎಲ್ಲರೂ ನೋಡಿದೀರಾ. ನೋಡದೇ ಇರೋರು ಕೂಡ ಬಂದು ಎಲ್ಲರೂ ನೋಡ್ಬೇಕು ಅಂತ ಕೇಳ್ಕೊತೀನಿ. ನಮ್ಮ ಕರುನಾಡ ಕಣ್ಮಣಿ ಪ್ರತಿಯೊಂದು ಹಾಡುಗಳು ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ಎಲ್ಲರೂ ಇದೇ ಕೇಳ್ಕೊತೀನಿ. Thank you.
ಒಂಥರ ಖುಷಿ ಆಗ್ತಾ ಇದೆ ಸರ್ ಸಿನಿಮಾ ಜನಗಳ ಮಧ್ಯೆ ನೋಡಿ. ಇನ್ನೊಂದು ಅಪ್ಪಾಜಿ ಅವ್ರ ಬಗ್ಗೆ ಮಾಡಿರೋ ಸಿನಿಮಾ ಇದು.
ಈ ಕತೆ ಹುಟ್ಟಕ್ಕೆ ಕಾರಣ ಏನು ಸರ್?
ಸರ್, ಇದು ಕತೆ ಬಂದು ನಾವು ಎಲ್ಲ ಅಭಿಮಾನಿಗಳೇನೆಲ್ಲ ಮಾಡ್ತಾರೆ ನೋಡ್ತಾ ಇದ್ವಿ. ಅದೇ ಅಭಿಮಾನಿ ಒಂದ್ ಸ್ವಲ್ಪ ಅವ್ರನ್ನ ಆರಾಧಿಸ್ತಾ ಇರ್ತಾರೆ. ಅವ್ರಿಗೆ ಹೆಚ್ಚು ಕಮ್ಮಿ ಆದಾಗ ಅಭಿಮಾನಿ ಏನಾಗ್ತಾನೆ, ಏನೆಲ್ಲ ಕಷ್ಟ ಅನುಭವಿಸ್ತಾನೆ ಅನ್ನೋದನ್ನ ತೋರಿಸ್ಬೇಕು ಅಂತಾನೆ ಒಂದು ಮನ್ಸಿಗೆ ಬಂದು ಆ ಸಿನಿಮಾ ಮಾಡಿದ್ವಿ ಸರ್. ಸರ್, ಪ್ರತಿಯೊಬ್ಬ ಅಣ್ಣವ್ರ ಅಭಿಮಾನಿಗಳು ಬಂದು ಈ ಸಿನಿಮಾ ನೋಡಿ. ಪ್ರತಿಯೊಬ್ಬ ಅಭಿಮಾನಿ ಜೀವನದ ಕತೆ ಇದು. ಯಾಕಂದ್ರೆ ನಾನು ಒಬ್ಬ ಅಭಿಮಾನಿಯಾಗಿ ನಾವು ಸ್ಟಾರ್ ಕಟ್ಟಿ ಹಾಲಿನ ಅಭಿಷೇಕ ಮಾಡಿ ಎಲ್ಲ ಮಾಡಿದೀವಿ. ಅದೇ ತರ ಪ್ರತಿಯೊಬ್ಬ ಅಭಿಮಾನಿನೂ ಮಾಡಿದ್ದಾರೆ. ಅವರ ಜೀವನದ ಕಷ್ಟದ ಪರಿಸ್ಥಿತಿನ ನಾನು ಇಲ್ಲಿ ತೋರಿಸಿದೀನಿ ಅಂತ ಅನ್ಕೊಳ್ತೀನಿ. ದಯವಿಟ್ಟು ಬನ್ನಿ ಎಲ್ಲ ಅಣ್ಣವರ ಅಭಿಮಾನಿಗಳು, ಶಿವಣ್ಣ ಅವರ ಅಭಿಮಾನಿಗಳು, ಅಪ್ಪು ಸರ್ ಅಭಿಮಾನಿಗಳು, ರಾಘಣ್ಣರ ಅಭಿಮಾನಿಗಳು, ಅದು ಬಿಟ್ಟು ಎಲ್ಲ ಕನ್ನಡ ಕಲಾಭಿಮಾನಿಗಳು, ಎಲ್ಲ ಅಭಿಮಾನಿಗಳು ಬಂದು ನಮ್ಮ ಕನ್ನಡ ಸಿನಿಮಾ ನೋಡಿ ನಮ್ಮಂತ ಪುಟ್ಟ ಕಲಾವಿದರನ್ನ ಬೆಳೆಸಿ ಆರಿಸಿ ಉಳಿಸಿ.
ಸರಿ.